ಅಲ್ಲ, ಈ ಸಂತೋಷ ಬೇಲಿ ಹೋಗ್ಯಾನ ಏನೋ, ಒಂದ್ ಮುಂಜಾನೆ ಹೋಗ್ಯಾನ, ದೇವ್ರಿಗೆ ಹೋಗುನು ಯವ್ವ ಅಂತ ಹೇಳಿ ಹೋಗ್ಯಾನ, ಆದ್ರೆ ಇನ್ನೂ ಬಂದಿಲ್ಲ. ಒಟ್ಟ ಒಂದು ಒಂದು ತಿಳಿಯಂಗಿಲ್ಲ. ನಾರೇ ತಯಾರಾಗಿ ನಿಂದ್ರ ಅಂತ ಹೇಳ್ಯಾನ, ನಾ ತಯಾರಾಗಿ ಕೂತನಿ, ಇನ್ನೂ ಬರವಲ್ಲ. ಹೋಗಿ ಫೋನಾರ ಹಸ್ತನ್ ತಗೋ. ಆಯ್ತು, ಹೂ ಐತಿ ಒಂದು ಹರ್ಕೊಂಡನ ಫೋನ್ ಹಸ್ತ ನಾವು ಬರ್ಲಿ, ಎಲ್ಲಿ ಹೋಗ್ಯಾನ ನೋಡ್ತಾನ.
ಅವ್ವ, ಅವ್ವ, ನಾ ಸಂತು ಬಂದನ್ ಬಾಲತ್ತಿಗೆ.
ಯಾರು ಬಾಗ್ಲ ಬಡಿಯಾರು? ಎದಕ್ ಬಡ? ಯಾರೋ ಇವ್ರು? ಆ ಯಾರು ಕರ್ಕೊಂಡ್ ಬಂದ್ರಿ ಮನೆಗೆ? ನಿನ್ನ ಕೇಳಕತ್ತೇನಿ, ಏನ್ ನೋಡಕತ್ತಿ ಮಕ ಮಕ?
ಈಕಿ ನಿನ್ ಸೊಸಿ ನೋಡಕ್ ಹೆಂಗ್ದಾಳವ ನಿನ್ ಸೊಸಿ?
ಏನಂದಿ? ಈಕಿ ನನ್ನ ಸಸಿಯ ಚಂದ ಅದಾಳತಿಯ? ಮೂಗು ನೋಡ ಪಡಸಲ್ಗೆ ಪೂಲ್ ಆಗೈತಿ, ಬಾಯಿ ಕಟ್ಟಿ ಕೆರಿ ಆಗೈತಿ, ಇಂತಾಕಿ ನನ್ ಸಸಿಯ?
ಅಯ್ಯಯ್ಯ, ಈಗಿನ ಕಾಲ್ನಾಗ ಹೆಣ್ಣು ಸಿಗ್ಬೇಕದು ಭಾಳ ಕಠಿಣ ಅದ. ಅಂತದ್ರನಾಗ ಆಕಿ ಹಂಗ ಈಕಿ ಹಿಂಗ ಅಂತ ಹೇಳ್ತೀಯಲ್ಲ ಲೇ. ಅಯ್ಯಯ್ಯ, ನಿನ್ನ ಮಗಗ ನಿನಗರ ಮುಸುಡಿಯರ್ ಚೆನ್ನಾಗಿ ಕಾಣಿಸ್ತಿಲ್ಲ.
ಅಲ್ಲಪ್ಪ, ಇದನ್ನೆಲ್ಲಿ ತಂದಿದ್ದಿ ಧಾರವಾಡ ಎಮ್ಮಿ? ನೋಡಿದ್ರ ಗೋರಿಲ್ಲದಂಗ ಐತಿ. ಏನು ಒಂದಕ್ಕೊಂದು ಫ್ರೀ ಕೊಟ್ಟಾರ ನಿನಗ?
ಏನಂದಿ? ನಾ ಧಾರವಾಡ ಎಮ್ಮೆ ಅಂತ ತಿಳ್ಕೊಂಡಿದ್ದೆ? ಏ ಮೂಡ್ಲಿಗೆ ಕ್ವಾಣ ಇದ್ದಂಗಿದಿ ಅಲ್ಲ, ಮೈ ಎಲ್ಲ ಉಬ್ಬಿಸ್ಕೊಂಡಿದ್ರ ಬುದ್ಧಿ ಉಬ್ಬಿಸ್ಕೊಳ್ಳಾರ್ದ ಬಂಗಾರದ ಮಗಗ್ ಹೆಣ್ಣೆ ಅಂತ ಹುಡುಕ್ಬೇಕು ಏನಂತ ಹುಡುಕ್ಲಾರ್ದ ಏನ ಅಂತಾಕಿ ಅಂತ ಕೇಳ್ತೀಯಲ್ಲ ಅಲ್ಲೇ. ಹಳೆ ಬೊಬುನಿ ಹಳೆ ಬೊಬುನಿ.
ಅವನಲ್ಲದ ಆಡ್ತಾಳ.
ಏ ಯವ್ವ, ಆಕಿ ಧಾರವಾಡ ಎಮ್ಮೆ ಅದನ್ನ ಇದನ್ನೈತೇನ? ಇವ್ರ ಹೌದಾಳೈತಿ ಅಂದ್ರ ನಮ್ಮ ಅತ್ತೆ.
ಅವ್ವ, ಈಕಿ ನಿಮ್ಮ ಅತ್ತೆ?
ಹಾ.
ಏನ ಅಯ್ಯಪ್ಪ, ಇದನ್ನೊಂದು ನಾ ಬ್ಯಾರೆನ ತಿಳಿದಿಲ್ಲ. ಆ
ಅಲ್ಲ, ಹಿಂಗ್ ಮಾತಾಡ್ರ ಹೆಂಗ್ ನೀ ಮನಿ ತಕ ಬಂದವ್ರಿಗೆ?
ಯಾಕಾರ ಈಕಾರನ ತಪ್ಪೈತಿಲ್ಲ ಇದ್ರದ. ಏನ ಏ ಕರಿ ಹಂದಿ ಅಂತಕಿನ ನನಗ ಮೂಡಲಿಗೆ ಕ್ವಾನಂತಿ? ಆ ನನ್ನ ಮಗ ಏನ್ ಕಡಿಮೆ ಆಗೈತಿ? ರಾಜ್ಕುಮಾರ್ ಇದ್ದಂಗದಾನ, ರಾಣಿ ಅಂತ ಹೆಣ್ ತಂದ್ ಮದ್ವಿ ಮಾಡ್ತಾನ, ಅದನ್ನೇನ್ ಹೇಳ್ತಾ ಬಿದ್ರಿ ಹೇಳ ಬಿದ್ರಿ. ಏಯ್, ಅವ್ರನ್ನಿಬ್ರು ಕಳಿಸ್ ಮನೆಗ್ ಬಾ.
ಸಂತ್ಯಾ
ನಿನ್ನ ಅವನ ಸಂತೆ ಐತೇನ? ಮೊದಲ್ ಲವರ್ ಇದ್ದೀವಿ ನಡೀತ, ಈಗ ನೀ ನಾನು ಹೇಳ್ತಿದಿ ರೀ ಹಾಕಿರಿ.
ಸಂತೋಷ್ ಅವ್ರಾ?
ಹಾ, ಹಿಂಗ್ ಬಾ ಹಾದಿಗೆ.
ಹಾ, ನೀವು ಖರೆ ಖರೆ ಇವ್ರಿಗೆ ಹುಟ್ಟಿರೇನ?
ಎಲ್ಲ ಡೌಟ್ ನಿನಗ.
ಮತ್ತಿನ್ನೇನ, ನೀ ನೋಡಿದ್ರ ಎಷ್ಟ್ ಸಂಭಾಯ್ತದಿ, ಅಕ್ಕಿ ನೋಡಿದ್ರ ಗಾಲಿ ಗಂಗೆಗ ರೋಡ್ ಮೇಲೆ ನಿಂತು ಹೊರ ಹೊರ ಒದ್ರಾತ.
ಸಮಾಧಾನ ತಗೋ, ನಾ ಎಲ್ಲ ಪ್ಲಾನ್ ಮಾಡಿ ಹೇಳಿ ಒಳಗ್ ಕರ್ಕೊಂಡು ಹೋಗ್ಕನ. ಸ್ವಲ್ಪ 2 ನಿಮಿಷ ಯವ್ವ. ಈಗ ಹೆಣ್ಣು ಸಿಗುದು ಭಾಳ ಕಷ್ಟ ಐತಿ. ನಮ್ಮ ಅತ್ತಿ ದೇವ್ರ ತೆಕ್ಕಿದಾಳ. ಈಗ ಹೆಣ್ಣು ಸಿಗುದು ಭಾಳ ಕಷ್ಟ ಐತಿ. ಸುಮ್ ಹೂ ಅಂದ್ ಒಳಗ್ ಕರ್ಕೊ.
ಈಕಿ ದೇವ್ರಂತಕ್ಕೆ ನನಗರ ನನ್ನ ಕಣ್ಣಿಗೆ ದೇವ್ ಕಾಣಕತ್ತಾಳ.
ಹಾ.
ಆಕಿನ್ ತಗೊಂಡ್ ಏನ್ ಮಾಡ್ತಿ? ಈಕಿ ನಿನ್ ಸೊಸಿ ಮಾರಾಣಿ ಇದ್ದಂಗದಾಳ, ಈಕಿನ ಮುಂದ್ ಹಾಕೊಂಡು ಹೋಗುನು, ಸಮಾಧಾನ ಮಾಡಿ. ಈಗ ಒಳಗ್ ಕರ್ಕೊಂಡ್ ಅಷ್ಟ ಮಾಡ.
ಆಕೇನ್ ಮಾತಾಡಕತ್ತಾಳ? ನಿನಗ ಹೇಳಕತ್ತಾಳ, ಸಂತೆ ಅಂತ ಹೇಳತ್ತಾಳ ಈಗ ನಿನಗ.
ಏ ಹಂಗ ಸ್ಟಾರ್ಟಿಂಗ್ ಮೊದಲಿಗೆ ಎಲ್ಲಾರು ತಾವು ಹೊಂದಾಣಿಕೆ ಹಾಕೊಂಡು ಹೋಗ್ತಾರ.
ಆ ರೀತಿ ರಿವಾಜ ಗೊತ್ತೈತೆ, ಇದ್ರ ನೋಡ್ರ ಗೊತ್ತಾಕತೆ. ಆಕಾರ ನೋಡವ, ಅಯ್ಯೋ ಆಕಾರ ಗೆಡ್ಗೋಣ.
ಇರ್ಲಿ ಬಿಡ, ಈಗ ನಾ ಎಲ್ಲಾ ಹೇಳಿ ಸರಿ ಮಾಡ್ತನ. ಈಗ ನಡೀ ನೀ ಕರ್ಕೊಂಡ.
ನನಗೇನ್ ಆಗಂಗಿಲ್ಲ ನೋಡು, ಒಟ್ಟೆ ಆಗಂಗಿಲ್ಲ ನನಗ. ಹಾ, ನನಗ್ ಹೇಳ್ದ ಮದ್ವಿ ಮಾಡ್ಕೊಂಡ್ ಬಂದೆ ಅಂದ್ರ ನಾ ಕರ್ಕೊಳಂಗಿಲ್ಲ. ನಾನ್ ಸತ್ತಿನ ನಿನ್ ಪಾಲಿಗೆ.
ಹಂಗ ಮಾಡಕ್ ಹೋಗ್ಬೇಡ. ನೀ ನಮ್ಮ ಅವ್ವಲ್ಲ ಹೇಳ ನೀರು ಒಂದ್ ಸ್ವಲ್ಪ.
ನಿಮ್ಮವ್ಗ ನಾನ್ ಹೇಳಿ ಹೇಳ್ತಿದ್ರ ಹೇಳು, ಇಲ್ಲಾಂದ್ರ ಹೊಂಟೇನಾ.
ನಮ್ಮ ಓಣ್ಯಾಗ ಇಲ್ಲೇ ಒಂದಿಬ್ರು ಹಿರಿಯಾರ್ದಾರ, ಅವ್ರನ್ನ ಕರಿತೀನಿ, ಒಂದ್ ಸೆಕೆಂಡ್ ತಡಿ. ಅಜ್ಜಿ ಬರ್ರಿ. ಅದು ತಡಿ, ಅವ್ರ ತಿಳಿಸಿ ಹೇಳಿದ್ರ ಹ್ಞೂ ಅಂತ ನಮ್ಮ ಅವ್ವ. ಅಜ್ಜಿ, ನಾನು ಮದ್ವಿ ಮಾಡ್ಕೊಂಡ ಹುಡುಗಿನ ಕರ್ಕೊಂಡ್ ಬಂದಾನೆ. ನಮ್ಮ ಅವ್ವ ಒಟ್ಟ ಒಳಗ್ ಕರ್ಕೊಳಕ್ ತಯಾರಿಲ್ಲ. ನೀವರ ಒಂದ್ ಸ್ವಲ್ಪ ಬುದ್ಧಿವಾದ ಹೇಳ್ರಿ ಈಕಿಗೆ.
ಯವ್ವ ತಂಗಿ ರುಕ್ಮ, ಈಗ ಹೆಣ್ಣು ಸಿಗವಲ್ಲು, ಮಗ ಮಾಡ್ಕೊಂಡ್ ನಾನು ಒಳಗೆ ಕರ್ಕೊಂಡು ಹೋಗ ಯವ್ವ, ಹಂಗ್ಯಾಕೆ ಮಾಡ್ತಿ?
ಮತ್ ನನಗ್ ಹೇಳ್ದಕ್ಕ ಮದ್ವಿ ಮಾಡ್ಕೊಂಡ್ ಬಂದಾನ.
ಯವ್ವ ತಂಗಿ ಕರ್ಕೊಬಾ ಯವ್ವ, ಒಳಗೆ ಕರ್ಕೊಂಡು ಹೋಗವ್ವ. ಹಂಗ್ಯಾಕೆ ಮಾಡ್ತಿ? ಒಳಗೆ ಕರ್ಕೊಂಡು ಹೋಗು.
ಈಗ ನೋಡ, ನೀವ್ ಹಿರಿಯಾರ್ ಹೇಳ್ತಿರತ್ತ ಕರ್ಕೊಂಡ್ ಹೋಗ್ಕನ.
ಇಲ್ಲ ತಂಗಿ, ಕರ್ಕೊಂಡು ಹೋಗ್ಯವ ಮಗ ಹೆಣ್ಣು.
ನಾಳೆ ಹಂಗ ಹಿಂಗ ಅಂದ್ರ ನಿಮ್ನ ಹಿಡಿಯಕಿನ.
ಇಲ್ಲ ಹೋಗ, ಕರ್ಕೊಂಡು ಹೋಗು.
ಇಲ್ಲ ಯವ್ವ, ಹೋಗು.
ಹಾ
ಹೋಗ, ಕರ್ಕೊಂಡು ಹೋಗು, ಒಳಗೆ ಹೋಗುವ, ಕರ್ಕೊಂಡು ಹೋಗು.
ಹೆಣ್ಣು ಸಿಗುದು ಭಾಳ ಕಷ್ಟ ಐತಿ, ನಿಮ್ಗೇನ್ ಗೊತ್ತೈತಿ?
ಕಟ್ಟತಿ ಹೆಣ್ಣು ಸಿಗುದಿಲ್ಲ, ಭಾಳ ಕಟ್ಟತಿ.
ಫಸ್ಟ್ ತಳಗ್ ಬುದ್ಧಿ ಹೇಳಕ್ ಬಂದಾನ.
ಹ್ಞೂ
ನಾನು ಹೊಟ್ಟಿಲೇನೋ ಹುಟ್ಟಿ ಬಾ,
ಹೋಗುವ.
ಬಲಗಾಲಿಟ್ಟು ಒಳಗ್ ಬಾ.
ನಿಮ್ಮವ್ವ ಯಾವಾಗ ಅಂಗಳದ ನಿಂದ್ರಿಸಿ ಮರ್ಯಾದೆ ಕಳೆದ ಬಲ್ಗಾಲಿಟ್ಟು ಒಳಗ್ ಬಾ ಅಂದ್ಲಲ್ಲ, ನಾ ಎಡಗಾಲಿಟ್ಟೆ ಒಳಗ್ ಹೋಗಾಕಿ.
ಚಾಲೋ ಆತ್ಪ ಆಕಿ ಸಡಗ್ರ. ಏನ ಏನೇನ್ ಕಾದೈತೆ ಏನೋ. ತೀವ್ರ ಬಲ.
ಸಂತೋಷಿ, ಏ ಸಂತೋಷಿ,
ಹಾ ಬಂದೆ. ಏನಾತೇವ?
ಏನ್ಪ ಬಂದ್ಬಿಟ್ರೆ ಗೂಡ ಸೇರ್ಕೊಂಡ್ ಬಿಟ್ಟಿಲ್ಲ? ಆ
ಏನಿಲ್ಲ, ಹಂಗ ಒಂದ್ ಸ್ವಲ್ಪ ಮಾತಾಡ್ಕೋತ ಕೂತಿದ್ದೀವಳ ಹಂಗ.
ಹಾ ಹಾ ಮಾತಾಡ್ತಿ, ಎಲ್ಲ ಮಾತಾಡ್ತಿ. ಇಲ್ಲ ಅಂಬಾಕಿದನ ಅಂದ್ರೆ ಮರ್ತಾ ಬಿಟ್ಟದಿ ನೋಡು.
ಇಲ್ಲಿ
ಮಗ ಮಗ ಅಂತ ಹೇಳಿ ತಲೆ ಮ್ಯಾಗ ಕುಣಿಸ್ಕೊಂಡಿಲ್ಲ ನನಗ. ನೀನು ಸರಿಯಾದ ಶಿಕ್ಷಣ ಕೊಟ್ಟದಿ. ಚಲೋ ಹೆಣ್ಣು ನೋಡಿ ಮದ್ವೆ ಮಾಡ್ಬೇಕಂದಿನಿ.
ಏ ಓ ಬಿಡುವ ಅದೆಲ್ಲ.
ಅದನ್ನ ಬಿಟ್ಟ ಎಂತದನ್ನ ಮಾಡ್ಕೊಂಡ್ ಬಂದಾನ, ಜೊತೆಗೆ ಅದನ್ನೊಂದು ಕರ್ಕೊಂಡ್ ಬಂದಾನ.
ಏ ಯವ್ವ, ನಿನ್ ಬಿಟ್ರೆ ನನಗೆ ಯಾರು? ನೀನ ನನ್ನ ಪ್ರಪಂಚ. ಈಟಿರ್ತ ನನ್ನ ಸಣ್ಣವನಿದ್ದಾಗ ದೊಡ್ಡವನ್ ಮಾಡಿದಿ ಏನ? ಆಕಿ ನಾ ತಂದಕ್ಕೆ ಅದು ನಮ್ಮ ಮನಿ ನಾಯೆ. ನಾ ನೀ ಹೇಳ್ದಂಗೆ ಕೇಳುವಂಗ ನಾ ಎಲ್ಲ ಪ್ಲ್ಯಾನ್ ಮಾಡ್ತೀನ. ಮತ್ತೆ ಇಷ್ಟು ಮೀರಿ ನಿನಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡುವ, ನಾ ಕಳಿಸ್ಬಿಡ್ತೀನಿ ಆಕಿನ.
ಹೇ ನಂದ ಬಾಯ್ಲಿ. ಹಲೋ, ನನಗೋಸ್ಕರ ಆಕಿನ ಕಳಿಸ್ತೀಯ?
ಮತ್ತೆ ಏನು ಮಾಡೋದು? ಹಿಂಗೆ ಮಾಡ್ರೆ, ಹಿಂಗೆ ಮಾತಾಡ್ರೆ ನಾ ಏನು ಮಾಡ್ಲಿ ಹೇಳು?
ಹೋಗ್ಲಿ ಬಿಡ, ಸಿಟ್ಟಿನಾದಾಗ ಏನೋ ಅನ್ನಿ ನೋಡು. ನೀ ಮದ್ವಿ ಮಾಡ್ಕೊಂಡ್ ಬಂದಿಯಲ್ಲ, ಆಕಿ ನಮ್ಮ ಮನ್ಯಾಗಿರ್ಬೇಕು. ಅದನ್ನೊಂದು ಕರ್ಕೊಂಡ್ ಬಂದಿಲ್ಲ ರಾಕ್ಷಸನ, ಅದನ್ನ ಮೊದಲು ಮನಿ ಬಿಟ್ಟು ಹೊರಗೆ ಹಾಕ.
ಅದಕ್ಕೂ ಒಂದು ಪ್ಲ್ಯಾನ್ ಮಾಡ್ತೀನ, ಒಟ್ಟು ಸಮಾಧಾನ ಇರ್ನಿ.
ಅಯ್ಯವ್ವ, ಈಕಿ